ಸೊ ನಿಮಗೆ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಅಡ್ವರ್ಟೈಸ್ಮೆಂಟ್ ನೋಡಬೇಕಾದ್ರೆ ನಿಮಗೆ ಕಾಣ್ತಾ ಇರೋದು ಅಥವಾ ನೆನ್ಪು ಬರೋದು ಒಂದೇ ವಿಷಯ. ಇಂಗ್ಲೀಷಲ್ಲಿ ಹೇಳೋದಾದರೆ mutual funds are subject to market risk, please read offer documents before investing ಅಂತ ಹೇಳ್ತಾರೆ. ಹಾಗೆಯೇ ಕನ್ನಡದಲ್ಲಿ ನಾವು ನೋಡೋದಾದರೆ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾರುಕಟ್ಟೆಯ ಅಧೀನವಾಗಿರುತ್ತದೆ, ನೀವು ಎಲ್ಲ ಅದಕ್ಕೆ ರಿಲೇಟೆಡ್ ಡಾಕ್ಯುಮೆಂಟ್ಸ್ಗಳನ್ನು ಓದಿ ಅಂಥೇಳಿ ಒಂದು ಸೂಚನೆ ಇರುತ್ತೆ. ಇದೇನಿದು ಮಾರ್ಕೆಟ್ ರಿಸ್ಕು, ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಹಾಗೆಯೇ ಬೇರೆ ಬೇರೆ ರಿಸ್ಕ್ಗಳು, ಟಾಪ್ ರಿಸ್ಕ್ಗಳು ಏನು ಮಾರ್ಕೆಟಲ್ಲಿ ಇರುತ್ತೆ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇರುತ್ತೆ, ಈ ಒಂದು ರಿಸ್ಕನ್ನು ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ ಅವರು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ನನ್ನ ಹೆಸರು ವಿನೋದ್ ತಂತ್ರಿ, ನಾನು ನಾಲೆಜ್ ಬೆಲ್ ಅಕಾಡೆಮಿಯ ಸಂಸ್ಥಾಪಕನಾಗಿದ್ದೀನಿ. ಈ ಒಂದು ಸಂಸ್ಥೆಯಲ್ಲಿ ನಾವು ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ. ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಟ್ರೈನಿಂಗ್ ಕೊಡ್ತೀವಿ. ಹಾಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಬಗ್ಗೆ ಏನಾದರೂ ಪ್ರಶ್ನೆ ಇದ್ದರೆ ನೀವು ನಮ್ಮ ಹತ್ರ ಕೇಳ್ಬೋದು. ಸೊ ಇವತ್ತಿನ ಒಂದು ಟಾಪಿಕ್ ಏನಿದೆ, ಮ್ಯೂಚುವಲ್ ಫಂಡ್ ರಿಸ್ಕ್ ಮತ್ತು ಅದನ್ನು ಫಂಡ್ ಮ್ಯಾನೇಜರ್ಸ್ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳೋದು. ಸೊ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ ರಿಸ್ಕನ್ನು ಕಡಿಮೆ ಮಾಡ್ತಾರೆ ಅಥವಾ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳುವ ವಿಷಯನೇ ಹೊರತು ಮ್ಯೂಚುವಲ್ ಫಂಡಲ್ಲಿ ರಿಸ್ಕನ್ನು ತೆಗೆದಾಕ್ಲಿಕ್ಕೆ ಆಗೋದಿಲ್ಲ, ಝೀರೋ ಮಾಡಲಿಕ್ಕೆ ಆಗೋದಿಲ್ಲ. ಮ್ಯೂಚುವಲ್ ಫಂಡಲ್ಲಿ ಮಾರ್ಕೆಟ್ ರಿಸ್ಕನ್ನು ಮ್ಯಾನೇಜ್ ಮಾಡಬಹುದು. ಸೊ ಹೇಗೆ ಮ್ಯಾನೇಜ್ ಮಾಡ್ತಾರೆ, ಯಾವ ಯಾವ ರಿಸ್ಕ್ಗಳಿರ್ತವೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತವೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಸೊ ಇತ್ತೀಚಿನ ದಿನಗಳಲ್ಲಿ ಮ್ಯೂಚುವಲ್ ಫಂಡ್ಸ್ ಒಂದು ಒಳ್ಳೆಯ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿ ಒಂದು ಬರ್ತಾ ಇದೆ. ಸೊ ಯಾಕೆ ಅಂತ ಹೇಳಿದ್ರೆ ರೀಟೇಲ್ ಇನ್ವೆಸ್ಟರ್ಸ್ಗಳಿಗೆ ಒಂದು ಹನ್ನೆರಡು ಹದಿನೈದು ಪರ್ಸೆಂಟ್ ಕೊಡೋವಂಥ ಒಂದು ಪ್ರಾಡಕ್ಟ್ಸ್ಗಳು ಮಾರ್ಕೆಟಲ್ಲಿ ತುಂಬ ಕಡಿಮೆ ಅಂತ ಹೇಳ್ಬೋದು. ಸೊ ಕೆಲವರು ಹೇಳ್ತಾರೆ ರಿಯಲ್ ಎಸ್ಟೇಟ್ ಕೊಡುತ್ತೆ, ಇನ್ನೊಂದು ಕೊಡುತ್ತೆ ಅಂತೇಳಿ, ಬಟ್ ರಿಯಲ್ ಎಸ್ಟೇಟಲ್ಲಿ ನಿಮಗೆ ತುಂಬ ಹೂಡಿಕೆ ಮಾಡಬೇಕಾಗತ್ತೆ. ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ನೀವು ಐನೂರು ರೂಪಾಯಿಂದಲೂ ಸ್ಟಾರ್ಟ್ ಮಾಡ್ಬೋದು. ಸೊ ಆದರೆ ನಾವು ಎವ್ರಿ ಟೈಮ್ ನಾವು ಒಂದು ಅಡ್ವರ್ಟೈಸ್ಮೆಂಟ್ ನೋಡಬೇಕಾದ್ರೆ ಅದರಲ್ಲೊಂದು mutual funds are subject to market risk ಅಂತ ಒಂದು ಬರುತ್ತೆ. ಈ ಒಂದು ರಿಸ್ಕ್ ಅಂತ ಹೇಳೋ ಒಂದು ಶಬ್ದ ಏನಿದೆ, ಇದರಿಂದ ತುಂಬ ಜನ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೇ ಬರೋದಿಲ್ಲ. ಸೊ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು ಏನಂತ ಹೇಳಿದ್ರೆ ಈ ಒಂದು ರಿಸ್ಕ್ ಏನೇನು ಇರುತ್ತೆ, ಯಾವುದು ಟಾಪ್ ತ್ರೀ ಫೋರ್ ರಿಸ್ಕ್ ಇರುತ್ತೆ ಮ್ಯೂಚುವಲ್ ಫಂಡ್ಸಲ್ಲಿ, ಮತ್ತು ಈ ಫಂಡ್ ಮ್ಯಾನೇಜರ್ಸ್ ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅದನ್ನೊಂದು ನೋಡ್ಕೋಬೇಕು. ಸೊ ಮ್ಯೂಚುವಲ್ ಫಂಡ್ಸ್ಗಳು ಗ್ಯಾರಂಟಿಡ್ ರಿಟರ್ನ್ಸ್ ಕೊಡೋದಿಲ್ಲ, ಆದರೆ ಡೈರೆಕ್ಟ್ ಇಕ್ವಿಟಿ ಮಾರ್ಕೆಟ್ಗಿಂತ ಮ್ಯೂಚುವಲ್ ಫಂಡ್ಸ್ ಏನಿದೆ ಕಂಪ್ಯಾರಿಟಿವ್ಲಿ ರಿಸ್ಕ್ ಕಡಿಮೆ ಇರುತ್ತೆ ಅಂತ ನಾವು ಭಾವಿಸ್ಬೋದು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಫಸ್ಟ್ ರಿಸ್ಕ್ ಏನಿದೆ. ಫಸ್ಟ್ ರಿಸ್ಕ್ ಏನಿದೆ ಅದನ್ನು ನಾವು ಏನು ಹೇಳ್ತೀವಿ, ಮಾರ್ಕೆಟ್ ರಿಸ್ಕ್ ಅಂತ ಹೇಳ್ತೀವಿ. ಸೊ ಏನಿದು, ಇದರ ಅರ್ಥ ಏನು ಮಾರ್ಕೆಟ್ ರಿಸ್ಕ್ ಇದು ಅಂತ ಹೇಳಿದ್ರೆ, ಸಿ ತುಂಬ ಜನ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ ಕೂಡಲೇ ಒಂದು ಫಿಕ್ಸೆಡ್ ರಿಟರ್ನ್ ಬರುತ್ತೆ ಅಂತ ಹೇಳಿ ಮನಸ್ಸಲ್ಲಿ ಇಟ್ಕೊಂಡು ಬರ್ತಾರೆ. ಆದರೆ mutual funds are sub subject to market risk ಅಂತ ಹೇಳಿದ್ರೆ ನಾವು ಯಾವ ಇನ್ವೆಸ್ಟ್ಮೆಂಟ್ ಮ್ಯೂಚುವಲ್ ಫಂಡ್ಸನ್ನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಫೈನಲಿ. ಫಾರ್ ಎಕ್ಸಾಂಪಲ್, ಈಕ್ವಿಟಿ ಮ್ಯೂಚುವಲ್ ಫಂಡ್ಸನ್ನು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಹಾಗೆಯೇ ತುಂಬ ಜನರಿಗೆ ಗೊತ್ತಿಲ್ಲ, ಆದರೆ ಬಾಂಡ್ ಅಂತ ಮ್ಯೂಚುವಲ್ ಫಂಡ್ಸ್ ಇದೆ, ಬಾಂಡ್ ಮ್ಯೂಚುವಲ್ ಫಂಡ್ಸ್ ಇದೆ. ಬಾಂಡ್ಗಳಲ್ಲಿ ಬೇರೆ ಬೇರೆ ಸೆಕ್ಯೂರಿಟೀಸ್ಗಳಲ್ಲಿ ಗೌರ್ಮೆಂಟ್ ಬಾಂಡ್ಸು, ಪ್ರೈವೇಟ್ ಬಾಂಡ್ಸು ಇಂಥ ಒಂದು ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಹಾಗೆಯೇ ಗೋಲ್ಡ್ ಸ್ಕೀಮ್ಸ್ ಅಂತ ಇದೆ, ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಅಂತ ಇದೆ, ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಹಾಗೆಯೇ ಬೇರೆ ಬೇರೆ ಸ್ಕೀಮ್ಸ್ಗಳು ಇರ್ತವೆ. ಸೊ ಅಂಡರ್ಲೈಯಿಂಗ್ ಅಸೆಟ್ ಅಂತ ಹೇಳ್ತೀವಿ. ಅಂಡರ್ಲೈಯಿಂಗ್ ಅಸೆಟ್ ಅಂತ ಹೇಳಿದ್ರೆ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅದರ ಒಂದು ವ್ಯಾಲ್ಯೂ ಮೇಲೆ ಕೆಳಗೆ ಹೋದಂಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಇನ್ ಮ್ಯೂಚುವಲ್ ಫಂಡ್ಸ್, ನೀವು ಮ್ಯೂಚುವಲ್ ಫಂಡ್ಸಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅದೂ ಏರಿಳಿತ ಆಗ್ತಾ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರೋ ಮಾಡಿರೋ ಒಂದು ಮ್ಯೂಚುವಲ್ ಫಂಡ್ಸ್, ಈಕ್ವಿಟಿ ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಆದರೆ ಸ್ಟಾಕ್ ಮಾರ್ಕೆಟ್ ಕೆಳಗೆ ಹೋದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಮ್ಯೂಚುವಲ್ ಫಂಡ್ಸೂ ಕೆಳಗೆ ಹೋಗುತ್ತೆ. ಓಕೆ, ಮೇಲೆ ಲಾಂಗ್ ಟರ್ಮಲ್ಲಿ ಮೇಲೆ ಹೋಗುತ್ತೆ ಎಲ್ಲ ಹೌದು, ಆದರೆ ಆ ಒಂದು ದಿನ, ಆ ಒಂದು ವಾರ, ಆ ಒಂದು ತಿಂಗಳು ಏನಿದೆ ನಿಮ್ಮ ಇನ್ವೆಸ್ಟ್ಮೆಂಟ್ಸು ನೆಗೆಟಿವ್ ಹೋಗುವ ಚಾನ್ಸಸ್ ಇದೆ. ಸೊ ಇದರ ಅರ್ಥನೇ ಮಾರ್ಕೆಟ್ ರಿಸ್ಕ್ ಅಂಥೇಳಿ. ಮಾರ್ಕೆಟ್ ರಿಲೇಟೆಡ್ ಆಗಿರುತ್ತೆ, ಇದಕ್ಕೆ ಯಾವುದೇ ಒಂದು ಗ್ಯಾರಂಟೀಡ್ ರಿಟರ್ನ್ ಇರೋದಿಲ್ಲ ಅಂತ ಹೇಳೋದು ಒಂದು ರಿಸ್ಕ್. ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ, ಮಾರ್ಕೆಟ್ ರಿಸ್ಕನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಇನ್ವೆಸ್ಟ್ ಮಾಡಿರೋ ಒಂದು ಸ್ಮಾಲ್ ಅಮೌಂಟ್ ಏನಿದೆ ಅದನ್ನು ಅವರು ಬೇರೆ ಬೇರೆ ಸೆಕ್ಟರ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಬ್ಯಾಂಕಿಂಗ್ ಸ್ಟಾಕ್ಸ್ಗಳಲ್ಲಿ ಹಾಕ್ತಾರೆ, ಕೆಲವು ಫಾರ್ಮಾ ಸ್ಟಾಕ್ಸ್ಗಳಲ್ಲಿ ಹಾಕ್ತಾರೆ, ಹಾಗೆಯೇ I T ಕಂಪ್ನಿಗಳಲ್ಲಿ ಹಾಕ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಿ ಹಾಕ್ತಾರೆ, ಆಟೋಮೊಬೈಲಲ್ಲಿ ಹಾಕ್ತಾರೆ. ಸೊ ಹೀಗೆ ಬೇರೆ ಬೇರೆ ಸೆಕ್ಟರ್ಸಲ್ಲಿ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ರಿಸ್ಕ್ ಏನಿದೆ, ಮಾರ್ಕೆಟ್ ರಿಸ್ಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ಯಾಕಂದರೆ ಒಂದೇ ಇನ್ವೆಸ್ಟ್ಮೆಂಟ್ ಒಂದೇ ಕಡೆ ಒಂದೇ ಸ್ಟಾಕಲ್ಲಿ ಹಾಕಿರೋದಿಲ್ಲ, ಡೈವರ್ಸಿಫೈಡ್ ಮಾಡಿರ್ತಾರೆ. ಸೊ ಮಾರ್ಕೆಟ್ ರಿಸ್ಕ್ ಕಡಿಮೆ ಆಗುತ್ತೆ ವಿನ ಹೋಗೋದಿಲ್ಲ. ಬಟ್ ಇದು ಹೀಗೆ ಮ್ಯಾನೇಜ್ ಮಾಡ್ತಾರೆ ಅವರನ್ನು. ಓಕೆ, ಯಾಕಂದರೆ ಕೆಲವು ಸಲ ಕೆಲವು ಕಂಪ್ನಿಗಳು ಸಡನ್ಲಿ ಒಂದು ಐದೈದು ಪರ್ಸೆಂಟ್ ಹತ್ತು ಹತ್ತು ಪರ್ಸೆಂಟ್ ಕೆಳಗೆ ಬೀಳ್ತಾ ಇದೆ ಇದೆಯಾದರೆ ಅದು ನೀವು ಒಂದೇ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಿರ ಆದರೆ ರಿಸ್ಕ್ ತುಂಬ ಹೈ ಇರುತ್ತೆ. ಆದರೆ ಇಲ್ಲಿ ಒಂದು ಐವತ್ತು ಅರವತ್ತು ಕಂಪ್ನಿಗಳಲ್ಲಿ ಹಾಕ್ತಾ ಇರೋದ್ರಿಂದ ರಿಸ್ಕ್ ಕಡಿಮೆ ಆಗುತ್ತೆ. ಅದು ಮಾರ್ಕೆಟ್ ರಿಸ್ಕ್. ನಾವು ಅರ್ಥ ಮಾಡ್ಕೊಂಡ್ವಿ ಮಾರ್ಕೆಟ್ ರಿಸ್ಕ್ ಅಂದರೆ ಏನು, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂಥೇಳಿ. ಎರಡನೇ ಒಂದು ರಿಸ್ಕ್ ಏನಿದೆ, ಇದು ಇನ್ಫ್ಲೇಷನ್ ರಿಸ್ಕ್ ಅಂಥೇಳಿ. ಓಕೆ, ಇನ್ಫ್ಲೇಷನ್ ರಿಸ್ಕ್ ಅಂತ ಹೇಳಿದ್ರೆ ಹಣದುಬ್ಬರ. ಸಿ, ಹಣದುಬ್ಬರ ಆರು ಪರ್ಸೆಂಟ್ ಇದೆ. ಓಕೆ, ಆದರೆ ಕೆಲವು ಟೈಮ್ ಇದೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಕೆಲವು ವರ್ಷಗಳಲ್ಲಿ ನೀವು ಸಾವ ಸಾವ್ ಸುಮಾರು ಎರಡು ಸಾವಿರದ ಎರಡು ಆ ಆ ಟೈಮಲ್ಲಿ ನಾವು ನೋಡಿದ್ರೆ ಕೆಲವು ಒಂದು ವರ್ಷ ಎರಡು ವರ್ಷಗಳ ಕಾಲ ನಿಮ್ಮ ಮ್ಯೂಚುವಲ್ ಫಂಡ್ಸು ಇನ್ಫ್ಲೇಷನ್ನು ಬೀಟ್ ಮಾಡಿಲ್ಲ ಅಂತ ಹೇಳಿದ್ರೆ, ಸುಮಾರು ನಾನು ಹೇಳೋದಾದರೆ ಸು ಇನ್ನೂ ಸಿಂಪಲಾಗಿ ಹೇಳೋದಾದರೆ ಫಿಕ್ಸ್ಡ್ ಡೆಪಾಸಿಟ್ ರೇಟ್ಗಿಂತನೂ ಹೆಚ್ಚು ರಿಟರ್ನ್ಸ್ ಕೊಟ್ಟಿಲ್ಲ. ಕೆಲವು ಸಲ ನೆಗೆಟಿವ್ ರಿಟರ್ನ್ಸ್ ಕೊಟ್ಟಿದ್ದು ಇದೆ. ಸೊ ಹಣದುಬ್ಬರವನ್ನು ಬೀಟ್ ಮಾಡದೇ ಇರೋ ಒಂದು ಕಾಲ ಇತ್ತು, ಅದು ಮುಂದೆನೂ ಬರಬಹುದು. ಸೊ ಅದನ್ನು ನೀವು ಅರ್ ಅರ್ತಿರಬೇಕು, ಇನ್ಫ್ಲೇಷನ್ ಬೀಟ್ ಮಾಡೋದಿಲ್ಲ. ಸೊ ಇನ್ಫ್ಲೇಷನ್ ಹಣದುಬ್ಬರಕ್ಕಿಂತನೂ ರಿಟರ್ನ್ಸ್ ಕೊಡದೇ ಇದ್ದರೆ ನಾನು ರಿಸ್ಕ್ ತೊಗೊಂಡು ಯೂಸ್ ಏನು ಅಂಥೇಳಿ ಮನಸ್ಸಿಗೆ ಬರ್ಬೋದು. ಆದರೆ ಇನ್ಫ್ಲೇಷನ್ ನೀವು ಬೀಟ್ ಮಾಡಬೇಕಾದ್ರೆ ಮ್ಯೂಚುವಲ್ ಫಂಡ್ಸಲ್ಲಿ ನೀವು ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನಾನು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಇನ್ಫ್ಲೇಷನ್ ಬೀಟು ಆಗೋದಿಲ್ಲ. ಕೆಲವು ಸಲ ಇನ್ಫ್ಲೇಷನ್ ಬೀಟ್ ಮಾಡೋದು ಬಿಡಿ, ನಿಮಗೆ ಹಾಕಿರೋ ದುಡ್ಡು ನೆಗೆಟಿವ್ ಹೋಗಿರುತ್ತೆ. ಆದರೆ ಲಾಂಗ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ತುಂಬ ಚೆನ್ನಾಗಿ ರಿಟರ್ನ್ಸ್ ಬಂದಿದೆ. ಸೊ ಇದು ಇನ್ಫ್ಲೇಷನ್ ರಿಸ್ಕ್, ಹಣದುಬ್ಬರಕ್ಕೂ ಬೀಟ್ ಮಾಡದೇ ಇರೋದು. ಫಿಕ್ಸೆಡ್ ಡೆಪಾಸಿಟ್ಗಿಂತಲೂ ರಿಟರ್ನ್ಸ್ ಬರದೇ ಇರೋ ಕಾಲನೂ ಇತ್ತು, ಇನ್ನು ಮುಂದೆನೂ ಬರ್ಬೋದು. ಸೊ ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು, ನೀವು ಅರಿತಿರಬೇಕು. ಮೂರನೇದು ಏನು ಅಂತ ಹೇಳಿದ್ರೆ ಲಿಕ್ವಿಡಿಟಿ ರಿಸ್ಕ್ ಅಂಥೇಳಿ. ಸಿ, ಕೆಲವು ಸಲ ಏನಾಗುತ್ತೆ, ಕೆಲವು ಕಂಪ್ನಿಗಳು ನೀವು ಬೈ ಮಾಡಿ ಇಟ್ಕೊಂಡಿರ್ತೀರಾ, ಪರ್ಚೇಸ್ ಮಾಡ್ತೀರಾ ಸ್ಟಾಕ್ ಮಾರ್ಕೆಟ್ ಎಕ್ಸ್ಚೇಂಜಿಗೆ ಹೋಗಿ, ಆದರೆ ನೀವು ಸೇಲ್ ಮಾಡಲಿಕ್ಕೆ ಹೋದಾಗ ಅಲ್ಲಿ ಬೈಯರ್ಸ್ ಯಾರೂ ಇರೋದಿಲ್ಲ. ಈಗ ನೀವು ಸೇಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾರಾದರೂ ಬೈ ಮಾಡಬೇಕು ತಾನೆ, ಸೊ ಅಲ್ಲಿ ಬೈಯರ್ಸೇ ಇರೋದಿಲ್ಲ. ಸೊ ಇದನ್ನು ಲಿಕ್ವಿಡಿಟಿ ರಿಸ್ಕ್ ಅಂತ ಹೇಳ್ತಾರೆ. ಸೊ ಲಿಕ್ವಿಡಿಟಿ ರಿಸ್ಕನ್ನು ಹೇಗೆ ಫಂಡ್ ಮ್ಯಾನೇಜರ್ಸ್ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಲಿಕ್ವಿಡಿಟಿ ಇರೋ ಕಂಪನಿಗಳು, ದೊಡ್ಡ ಕಂಪನಿಗಳು, ಅವುಗಳು ಅವುಗಳಲ್ಲಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ತುಂಬ ಸಣ್ಣದು ಎರಡು ರೂಪಾಯಿ, ನೂರು ರೂಪಾಯಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಮಾರ್ಕೆಟ್ ಕ್ಯಾಪಿಟಲ್ ಇರೋದು ತುಂಬ ಸಣ್ಣ ಕಂಪ್ನಿಗಳಲ್ಲಿ ಅವರು ನಿವೇಶನ ಮಾಡೋದಿಲ್ಲ. ದೊಡ್ಡ ಕಂಪ್ನಿಗಳು, ಎಸ್ಟಾಬ್ಲಿಷ್ ಆಗಿರೋ ಕಂಪ್ನಿಗಳು, ಲಾರ್ಜ್ ಬೆ ತುಂಬ ಒಂದು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಬ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ನವರು ಬೈ ಮಾಡುವಂಥ ಕಂಪ್ನಿಗಳನ್ನೇ ಹುಡುಕಿ ಅದರಲ್ಲೇ ಕರೆಕ್ಟಾಗಿ ಯಾವುದು ಅವ್ರಿಗೆ ಬೇಕು ಅದನ್ನು ಸೆಲೆಕ್ಟ್ ಮಾಡ್ತಾರೆ. ಅವರ ಇನ್ವೆಸ್ಟ್ಮೆಂಟ್ ಯೂನಿವರ್ಸ್ ಅಂತ ಏನು ಹೇಳ್ತೀವಿ, ಅಥವಾ ಅವರ ಪ್ರಪಂಚ, ಆ ಒಂದು ಇನ್ವೆಸ್ಟ್ಮೆಂಟ್ ಮಾಡೋ ಒಂದು ಸೆಟ್ ಏನಿರುತ್ತೆ, ಎಲ್ಲ ಐದು ಸಾವಿರದ ಐನೂರು ಕಂಪ್ನಿಗಳಲ್ಲಿ ಹುಡ್ಕೋದಿಲ್ಲ. ಅವರೊಂದು ಇನ್ನೂರು, ನಾನ್ನೂರು, ಐನೂರು ಕಂಪ್ನಿಗಳಲ್ಲಿ ಮಾತ್ರ ತಗೊಂಡು ಯಾವುದು ಸೇಲ್ ಮಾಡಲಿಕ್ಕೆ ಈಸಿ ಅಂಥ ಕಂಪ್ನಿಗಳನ್ನು ಮಾತ್ರ ತಗೊಳ್ತಾರೆ. ಸೊ ಇದಕ್ಕೆ ಲಿಕ್ವಿಡಿಟಿ ರಿಸ್ಕ್ ಅಂತ ಹೇಳ್ತಾರೆ. ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ನಾನು ಹೇಳಿದೆ ನಿಮಗೆ. ಇನ್ನೊಂದು ಲಾಸ್ಟ್ ರಿಸ್ಕ್ ಏನು ಅಂತ ಹೇಳಿದ್ರೆ ಕಾನ್ಸಂಟ್ರೇಟೆಡ್ ರಿಸ್ಕ್ ಅಂತ ಹೇಳ್ತೀವಿ. ಸೊ ಕಾನ್ಸಂಟ್ರೇಟೆಡ್ ರಿಸ್ಕ್ ಅಂತ ಹೇಳಿದ್ರೆ ತುಂಬ ಜನ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಆದರೆ ಅವರು ಒಂದೇ ಟೈಪ್ ಆಫ್ ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ತುಂಬ ಜನ ನಾವು ನೋಡಿದ್ದೀವಿ ಇತ್ತೀಚಿನ ದಿನಗಳಲ್ಲಿ, ಸ್ಪೆಷಲಿ ಒಂದು ಲಾಕ್ ಲಾಸ್ಟ್ ಒಂದು ನಾಲ್ಕು ಐದು ವರ್ಷದಲ್ಲಿ ಈ ಸ್ಮಾಲ್ ಕ್ಯಾಪ್ ಅಂಥೇಳಿ ಒಂದು ಕ್ಯಾಟಗರಿ ಸ್ಕೀಮ್ಸ್ ಇದೆ, ಅವರು ಸುಮಾರು ಮೂವತ್ತು ನಲ್ವತ್ತು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದ್ದಾರೆ. ಸೊ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಈಗ ಅಂತ ಹೇಳಿದ್ರೆ, ಸರ್ ಅದು ರಿಟರ್ನ್ ಚೆನ್ನಾಗಿ ಕೊಟ್ಟಿದೆಯಲ್ಲ ಅಂಥೇಳಿ ಅದೇ ಒಂದೇ ಸ್ಕೀಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ತುಂಬ ಒಂದು ರಿಸ್ಕಿ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಮಾರ್ಕೆಟ್ ಏನಿದೆ ಅದು ಸೈಕಲ್ಸಲ್ಲಿ ರನ್ ಆಗುತ್ತೆ. ಅಂದರೆ ಒಂದೊಂದು ಸೆಕ್ಟರ್, ಒಂದೊಂದು segment of the market work ಆಗ್ತಾ ಇರುತ್ತೆ. ಕೆಲವು ಸಲ ಲಾರ್ಜ್ ಕ್ಯಾಪ್ ಕಂಪ್ನಿಗಳು ಮಾತ್ರ ವರ್ಕ್ ಆಗ್ತವೆ ಅಥವಾ ರಿಟರ್ನ್ಸ್ ಚೆನ್ನಾಗಿ ಕೊಡ್ತವೆ, ಕೆಲವರು ಲಾರ್ಜ್ ಮಿಡ್ ಕ್ಯಾಪ್ ಕಂಪ್ನಿಗಳು ಕೊಡ್ತವೆ, ಕೆಲವು ವರ್ಷ ಸ್ಮಾಲ್ ಕ್ಯಾಪ್ ಕೊಡ್ತವೆ. ಸೊ ಆ ಸೈಕಲ್ ಕಂಪ್ಲೀಟ್ ಆದ ಮೇಲೆ ರಿಟರ್ನ್ಸ್ ಕಡಿಮೆ ಆಗುತ್ತೆ, ಅಥವಾ ನೀವು ಪಾಸ್ಟ್ ಪರ್ಫಾರ್ಮೆನ್ಸ್ ನೋಡಿ ರಿಟ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಒಂದು. ಸೆಕೆಂಡ್ ಏನು ಅಂತ ಹೇಳಿದ್ರೆ, ಒಂದೇ ಟೈಪ್ ಆಫ್ ಕಂಪ್ನಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ಆಯಿತು. ನೀವು ಸ್ಮಾಲ್ ಕ್ಯಾಪ್ ಮಾತ್ರ ಹಾಕ್ತಾ ಇದ್ದೀರಾ, ಆದರೆ ಲಾರ್ಜ್ ಆ್ಯಂಡ್ ಮಿಡ್ ಕ್ಯಾಪ್ ಕಂಪ್ನಿಗಳನ್ನು ಬಿಟ್ಟಾಕ್ದಂಗೆ ಆಯಿತು. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಕಂಪ್ಲೀಟ್ ಡೈವರ್ಸಿಫೈ ಆಗಿರಬೇಕು, ಅದು ಕಂಪ್ಲೀಟ್ ಫೋಕಸ್ಡ್ ಇನ್ವೆಸ್ಟ್ಮೆಂಟ್ ಆಗಿರಬಾರ್ದು. ಸೊ ಚಾಲೆಂಜ್ ಏನು ಅಥವಾ ರಿಸ್ಕ್ ಏನು ಅಂತ ಹೇಳಿದ್ರೆ ಫೋಕಸ್ಡ್ ಇನ್ವೆಸ್ಟ್ಮೆಂಟ್ಸ್, ಒಂದೇ ಟೈಪ್ ಆಫ್ ಕಂಪ್ನಿ, ಒಂದೇ ಮ್ಯೂಚುವಲ್ ಫಂಡ್ ಕಂಪ್ನಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು. ಸೊ ಇದು ಮಾಡಬಾರ್ದು. ಇದನ್ನು ಅವಾಯ್ಡ್ ಮಾಡಬೇಕಾದ್ರೆ, ನಿಮ್ಮದು ಕಾನ್ಸಂಟ್ರೇಟೆಡ್ ರಿಸ್ಕನ್ನು ಅವಾಯ್ಡ್ ಮಾಡಬೇಕಾದ್ರೆ ನೀವು ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಹಾಕಬೇಕು. ಎಷ್ಟು ಸ್ಕೀಮ್ ಇರ್ಬೋದು ನನ್ನ ಹತ್ರ? ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಸ್ಕೀಮ್ಸ್ ನೀವು ಇಟ್ಕೊಳ್ಬೋದು, ಅದಕ್ಕಿಂತ ಹೆಚ್ಚು ಬೇಕಂತಿಲ್ಲ. ಅದು ಓವರ್ ಡೈವರ್ಸಿಫಿಕೇಷನ್ ಆಗುತ್ತೆ, ಅದನ್ನು ಪ್ರಾಬ್ಲಮ್ ಆಗುತ್ತೆ. ಸೊ ಇವತ್ತು ನಾವು ಅರ್ಥ ಮಾಡ್ಕೊಂಡ್ವಿ ಮ್ಯೂಚುವಲ್ ಫಂಡ್ಸ್ ಮಾರ್ಕೆಟ್ ರಿಸ್ಕ್ ಅಂದರೆ ಏನು, ಮ್ಯೂಚುವಲ್ ಫಂಡ್ಸಲ್ಲಿ ಇನ್ಫ್ಲೇಷನ್ ರಿಸ್ಕ್ ಅಂದರೆ ಏನು, ಮ್ಯೂಚುವಲ್ ಫಂಡ್ಸಲ್ಲಿ ಲಿಕ್ವಿಡಿಟಿ ರಿಸ್ಕ್ ಅಂದರೆ ಏನು, ಹಾಗೆಯೇ ಮ್ಯೂಚುವಲ್ ಫಂಡ್ಸಲ್ಲಿ ಫೋಕಸ್ಡ್ ಅಥವಾ ಕಾನ್ಸಂಟ್ರೇಟೆಡ್ ರಿಸ್ಕ್ ಅಂದರೆ ಏನು ಅಂಥೇಳಿ. ಸೊ ಈ ಒಂದು ವಿಡಿಯೋದಿಂದ ನಿಮಗೆ ಮ್ಯೂಚುವಲ್ ಫಂಡ್ಸ್ ಏನೇನು ರಿಸ್ಕ್ ಇರುತ್ತೆ, ಅದನ್ನು ಹೇಗೆ ಫಂಡ್ ಮ್ಯಾನೇಜರ್ಸ್ ಮ್ಯಾನೇಜ್ ಮಾಡ್ತಾರೆ ಅಂತ ಅರ್ಥ ಆಗಿರಬೇಕು. ಹಾಗೆಯೇ ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಬೇಕು, ನಿಮ್ಮದೇ ಒಂದು ಓನ್ ಸೆಕೆಂಡ್ ಇನ್ಕಮ್ ಸೋರ್ಸ್ ಇರಬೇಕು ನನ್ನ ಹತ್ರ ಅಂತ ಇದೆಯಾದರೆ, ನೀವೊಂದು ಇನ್ಶೂರೆನ್ಸ್ ಏಜೆಂಟ್ ಆಗಿದ್ದೀರಾದರೆ ಅಥವಾ ಒಂದು ಎಜುಕೇಟೆಡ್ ಹೌಸ್ ವೈಫ್ ಆಗಿದ್ದೀರಾದರೆ ನೀವು ಈ ಒಂದು ಕೆಳಕಂಡಿರುವ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಗೂಗಲ್ ಫಾರ್ಮ್ ಇದೆ, ಅದನ್ನು ಫಿಲ್ ಮಾಡಿ ನಿಮಗೆ ನಮ್ಮ ಸಿಬ್ಬಂದಿಗಳು ಫೋನ್ ಮಾಡ್ತಾರೆ, ನಿಮಗೆ next step by step guidance ಕೊಡ್ತಾರೆ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.